BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅವನು ಬಾಯಿ ಬಡ್ಕ ಚಿಕ್ಕಬಳ್ಳಾಪುರ ಏನೋ ಎಜುಕೇಶನ್ ದೊರೆ, ಪ್ರೈವೇಟ್ ಎಜುಕೇಶನ್ ಏನೋ ಪ್ರೈವೇಟ್ ಎಜುಕೇಶನ್ ದೊರೆ ಪ್ರದೀಪ್ ಈಶ್ವರ್ ಬುಳ್ಳೆ ಬುಳ್ಳೆ ಬಿಡ್ತಾನೆ. ಮಾತೆತ್ರ ಪ್ರತಾಪ್ ಸಿಂಹ ಅದು ಇದು ನಾಯಿ ಬರೀ ಇದೇ ಮಾತಾಡೋದು ಅವನು. ಅವನಾದ್ರೂ ಬಾಯಿ ಬಿಡ್ಬೇಕಲ್ಲ, ಬಾಯಿ ಬಡ್ಕ. ಅನಿಲ್ ಲಾಡು ಮಾತೆತ್ತಿದ್ರೆ ಏನ್ ಪ್ರಮೋಷನ್ ವಿಡಿಯೋ, ಅಯ್ಯೋ ಬಾಲ್ಯದ ಗೆಳೆಯ ಹಿಂಗ ಅಪ್ಕೊಳೋದು, ಆಹಾ ಏನೋ ದೊಡ್ಡ ಸಾಚಾ ತರ ಮಾತಾಡ್ತಾನೆ ಏನೋ ಅನಿಲ್ ಲಾಡು. ಹಿಂದ್ಗಡೆ ಕೇಸುಗಳು ತೆಗೆದು ನೋಡ್ಬಿಟ್ರೆ ಡೆಲ್ಲಿಯಿಂದ ಇಲ್ಲಿರುವ ಕೇಸುಗಳು ಬಾಯಿ ಬಡ್ಕೊಂಬೇಕು. ಏನ್ ಸಾಚಾ ತರ ಪ್ರಮೋಷನ್ ಮಾಡ್ತಾನೆ, ಒಂದು ಬಾಯಿ ಬಿಟ್ಟಿಲ್ಲ ಅನಿಲ್ ಲಾಡು. ಏನ್ ಸೋಷಿಯಲ್ ಮೀಡಿಯಾದಲ್ಲಿ ತನ್ನನ್ನ ಪ್ರಮೋಟ್ ಮಾಡ್ಕೊಳೋ ಅಂತ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು ಈ ಹತ್ಯಾಕಾಂಡದ ಬಗ್ಗೆ ಬಾಯಿ ಬಿಚ್ಚಿಲ್ಲ. ಬರೀ ಬುಳ್ಳೆ, ಬರೀ ಮಾತೆತ್ರ ಮೋದಿ, ಅದನ್ನ ಪ್ರಮೋಷನ್ ಮಾಡ್ಕೊಂಡೆ ಅನಿಲ್ ಲಾಡ್ ಕೆಲಸ. ಈ ಕೇಸಲ್ಲಿ ಒಂದು ಬಾಯಿ ಬಿಚ್ಚಿಲ್ಲ ಇವನು. Sorry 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 yeah Santosh Lad, sorry sir, I am sorry I'm sorry I'm sorry. Santosh Lad ಮಾತೆತ್ರ ಕುಚುಕು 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 ನಾನು ಚಡ್ಡಿ ದೋಸ್. ಅಲ್ಲ ಗುರು, ಇದೆಲ್ಲ ವಿಡಿಯೋ ಮಾಡಕ್ಕಾಗತ್ತೆ? ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಯಾಕೆ ಗುರು ಬಾಯಿ ಬಿಚ್ಚಿಲ್ಲ ಸಂತೋಷ್ ಲಾಡ್? ಯಾಕೆ ಗುರು ಕುಚುಕು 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 ನೀನು ಚಡ್ಡಿ ದೋಸ್ತ್, ಇದೆಲ್ಲ ಏನ್ ಗುರು ಬೇಕಾ ಪ್ರಮೋಷನ್ಸ್? ಇದೆಲ್ಲ ಹೂವ ಬರೀ ಲಾಲ್ ಬಾಗ್ನೇ ಇಡ್ತಿರಲ್ಲ ಗುರು ಸೋಷಿಯಲ್ ಮೀಡಿಯಾದಲ್ಲಿ. ಒಬ್ಬನಿಗೂ ಜವಾಬ್ದಾರಿ ಇಲ್ಲ, ಒಬ್ಬ ಮಿನಿಸ್ಟರ್ಗೂ ಜವಾಬ್ದಾರಿ ಇಲ್ಲ. ಆ ಸಮೀರ್ ಅಂತವನ್ಗೆ ಟಿಕೆಟ್ ಕೊಟ್ಟು MLA ಮಾಡಿ ಮಿನಿಸ್ಟರ್ ಮಾಡ್ಬೇಕು, ಇವನ್ ಜಮೀರ್ ಅಂತವ್ರನ್ನ ಮನೆ ಕಳಿಸ್ಬೇಕು. ಅಲ್ಲ, ಸಮುದಾಯದಲ್ಲಿ ನಿಮ್ಮ ಸಮುದಾಯದ ಒಳ್ಳೆ ವ್ಯಕ್ತಿಗಳು ಯಾರು, ಒಳ್ಳೆ ವ್ಯಕ್ತಿಗಳು ಯಾರು ನೀವೇ ಡಿಸೈಡ್ ಮಾಡ್ಕೊಳ್ಳಿ.